ಕ್ಯಾನ್ಸರ್ ಬರ್ತದೆ ಎಂಚ ಜನಕ್ಕೆ ಕೇರ್ಪುಣ ಅಂಚನೆ ಬಿಜೆಪಿದ ಸಂಘ ಪರಿವಾರದ ಸರ್ಕಾರ ಇನಿ ಒಂಜಿ ಸಿಸ್ಟಮ್ ಅರೆಸ್ಟ್ ಮಾಡ್ತದ, ಮತಾಂತರ ಮಾಡ್ತಾರೆ ಅಂತ ಬಂದು ಅರೆಸ್ಟ್ ಮಾಡ್ತಾರೆ ಏನು?
ಛತ್ತೀಸಗಡ ಕ್ರೈಸ್ತ ಭಗಿನಿಯರ ಬಂಧನದ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆ. ಎಲ್ಲ ಸಾಂವಿಧಾನಿಕ ಶಿಷ್ಟಾಚಾರಗಳನ್ನು ಗಾಳಿಗೆ ತೂರಿ ಕೂಗುಮಾರಿಗಳ ಕೈಗೆ ಆಡಳಿತ ಒಪ್ಪಿಸುವ ಬಿಜೆಪಿಯ ನೀಚ ರಾಜಕಾರಣವು ಭಸ್ಮಾಸುರನ ಕಥೆಯಂತೆ ಅದಕ್ಕೆ ತಿರುಗುಬಾಣವಾಗಲಿದೆ. ಎಲ್ಲರಿಂದಲೂ ನಿರ್ಲಕ್ಷಿಸಲ್ಪಟ್ಟು ಹಳ್ಳಿಗಾಡಿನ ಆದಿವಾಸಿಗಳ ಸೇವೆ ಮಾಡುತ್ತಿದ್ದ ಇಬ್ಬರು ಕ್ರೈಸ್ತ ಭಗಿನಿಯರನ್ನು ಅನ್ಯಾಯವಾಗಿ ಬಂಧಿಸಿ ಜೈಲಿಗಟ್ಟಿದ ಛತ್ತೀಸ್ಗಢ ಸರ್ಕಾರವು ಅದರ ಕೆಟ್ಟ ಫಲಗಳನ್ನು ಖಂಡಿತ ಅನುಭವಿಸಲಿದೆ ಎಂದು ಕಾಸರಗೋಡು ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಸೋಮಶೇಖರ್ ಜೆಎಸ್ ಹೇಳಿದ್ದಾರೆ. ಕ್ರೈಸ್ತ ಭಗಿನಿಯರನ್ನು ಅನ್ಯಾಯವಾಗಿ ಬಂಧಿಸಿ ಜೈಲಿಗಟ್ಟಿದ ಛತ್ತೀಸ್ಗಢ ಸರ್ಕಾರದ ಸರಕಾರಿ ಭಯೋತ್ಪಾದನೆಯನ್ನು ಪ್ರತಿಭಟಿಸಿ ಮಂಜೇಶ್ವರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಮಜಿರ್ಪಲ್ಲದಲ್ಲಿ ಹಮ್ಮಿಕೊಂಡಿದ್ದ ಬೃಹತ್ ಪ್ರತಿಭಟನಾ ಸಂಗಮ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು.
ಬಂಜಿಗೆ ಒಂಜಿ ಪೊರ್ತುದ ನುಪ್ಪು ಇಜ್ಜಾಂದ್ರ ಜನಕ್ಕಳಿಗೆ ಆಹಾರ ವಸ್ತುಗಳನ್ನು ಕಣತು ಕೊಪ್ಪಣ ಸಿಸ್ಟರ್ ನಕ್ಲೆ ಸಿಸ್ಟರ್ ಅನ್ನ ಮಂಡ ತನ್ನ ಜೀವಮಾನ ಇಡೀ ಅಕ್ಲ ಮದ್ಮ್ಯಾರೇಜಿ ಜೀವಮಾನ ಇಡೀ ತನ್ನ ಧರ್ಮ ರಕ್ಷಣೆಗೆ ಬೋಡಾದ ಹೋರಾಟ ಮಲ್ಪುನ ಸಿಸ್ಟರ್ ನಕ್ಲೆನೆ ಇಲ್ಲಿ ಛತ್ತೀಸ್ಗಢದ ಮುಖ್ಯಮಂತ್ರಿಲ ಸಂಘ ಪರಿವಾರಲ ಆರಡಿ ಆ ಸಿಸ್ಟರ್ ನಕ್ಲೆಲ್ಲ ಏರಷ್ಟು ಮಾಡ್ತದೆ ಇಲ್ಲಿ ಜೈಲ್ಡು ಕೊಳ್ಳುದು ಬಂದಲೆ.
ಮಂಜೇಶ್ವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೊಹಮ್ಮದ್ ಡಿಎಂಕೆ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ನೇತಾರರಾದ ಶಾಹುಲ್ ಹಮೀದ್ ಪೆರ್ಲಾ, ಉಮ್ಮರ್ ಬೋರ್ಕಲಾ, ಚಂದ್ರಶೇಖರ್ ಶೆಟ್ಟಿ ಬೆಜ್ಜ, ಅರ್ಷದ್ ವರ್ಕಾಡಿ, ಮನ್ಸೂರ್ ಬಿಎಂ, ಬಾಬು ಬಂದ್ಯೋಡು, ಗಣೇಶ್ ಪಾವೂರು ಮುಂತಾದವರು ಭಾಗವಹಿಸಿದ್ದರು. ದಿವಾಕರ ಎಸ್ ಜೆ ಸ್ವಾಗತಿಸಿ ಮೊಹಮ್ಮದ್ ಸಿಗಂದಡಿ ವಂದಿಸಿದರು.